ಮಣಿ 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 ಮಣಿಗೊಂದು ದಾರ, ದಾರ ಜೊತೆ ಮಣಿ ಸೇರಿ ಚಂದದಂದು ಹಾರ. ತಾನಿ ತಂದಾನಿ ತಂದನ ತಂದಾನಿ ತಂದನ ತಂದಾನಿ ತಂದನ ತಂದಾನಿ ತ. ನಿನ್ನ ಹೆಸರೇನು ಮಣಿ ಅಂತ ಗೊತ್ತಾಯ್ತು, ಆದ್ರೆ ಮಣಿ ಜೊತೆ ಇರೋ ದಾರದ ಹೆಸರೇ ಗೊತ್ತಾಗ್ಲಿಲ್ವಲ್ಲೇ. ನಿನ್ನ ಹೆಸರೇನು ಮಣಿ ಅಂತ ಗೊತ್ತಾಯ್ತು, ಆದ್ರೆ ಮಣಿ ಜೊತೆ ಇರೋ ದಾರದ ಹೆಸರೇ ಗೊತ್ತಾಗ್ಲಿಲ್ವಲ್ಲೇ. ಮಣಿ ಜೊತೆ ದಾರ ಇರಲ್ಲ, ದಾರದಲ್ಲಿ ಮಣಿ ಇರುತ್ತೆ ಅಂತ ಹೇಳೆ ಮಣಿ. ಗೊತ್ತಾಯ್ತು ಗೊತ್ತಾಯ್ತು, ಆದರೆ ದಾರಕ್ಕೊಂದು ಹೆಸರು ಇರಬೇಕಲ್ವಾ? ಒಸಿ ಉದಾರವಾಗಿ ಹೇಳಿದ್ರೆ ಆಗೋದಿಲ್ವಾ? ಹೆಣ್ಣು ಮಕ್ಕಳನ್ನು ಗಾಡಿಲಿ ಕೂರಿಸ್ಕೊಂಡು ಹಿಂಗೆಲ್ಲ ಹಾಡಬಾರದು ಅಂತ ಹೇಳೇ ಮಣಿ. ಏನೋ ಹೆಸರು ಕೇಳಿದರೆ ಕೆಸರಲ್ಲಿ ಬಿದ್ದೋರ್ ಥರ ಹಾಡಬಾರದು ಅಂತ ಹೇಳೇ ಮಣಿ. ನಮ್ಮ ಹೆಸ್ರು ಮಾತ್ರ ಕೇಳಿ ತಮ್ಮ ಹೆಸರು ಹೇಳ್ದೆ ಇರೋದು ಬಲ್ ಮೋಸ ಅಂತ ಹೇಳೇ ಮಣಿ. ಕೃಷ್ಣ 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 ಕೃಷ್ಣ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ. ಹಂಗಾರೆ ಗೋಪಿಕೆ ಸ್ತ್ರೀಯರು ಈಗಲೂ ಇದ್ದಾರಂತ ಕೇಳ್ಬಿಡೆ ಮಣಿ. ಈ ಕಲಿಯುಗದ ಕೃಷ್ಣ ಯಾವ ಕನ್ನೇನು ಕಣ್ಣೆತ್ತಿ ನೋಡಲ್ಲ, ಯಾವ ಕನ್ನೇನು ಕಣ್ಣೆತ್ತಿ ನೋಡಲ್ಲ. ನನ್ನ ನೋಡಲ್ವಾ? ನೋಡ್ತಿದ್ದೇನೆ ಇದ್ದೀನಲ್ಲ. ಮಾತು ಮಾತಲ್ಲೇ ಮಾತು ಮರ್ಸ್ಬೇಡ ಅಂತ ಹೇಳೆ ಮಣಿ. ಇವಾಗಲಾದ್ರೂ ಹೆಸರನ್ನ ಹೇಳಲೆ ಕನ್ಯಾಮಣಿ. ನನ್ನ ಹೆಸರು ಒಂದು ಹೂವಿನ ಹೆಸರಾಗೆ ಸೇರ್ಕೊಂಡೈತೆ ಅಂತ ಹೇಳೆ ಮಣಿ. ನನ್ನ ಹೆಸರು ಒಂದು ಹೂವಿನ ಹೆಸರಾಗೆ ಸೇರ್ಕೊಂಡೈತೆ ಅಂತ ಹೇಳೆ ಮಣಿ. ಅದು ಯಾವ ಹೂ, ಅದು ಯಾವ ಹೂ, ನೆಲದ ಮ್ಯಾಲೈತೋ ಅಂಬರದಾಗೈತೋ, ನೆಲದ ಮ್ಯಾಲೈತೋ ಅಂಬರದಾಗೈತೋ, ಗೊತ್ತಾಗ್ಲಿಲ್ವಲ್ಲೇ ಮಣಿ ಕಣ್ಮಣಿ. ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತೆ, ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತೆ ಅಂತ ಹೇಳೆ ಮಣಿ, ಬೇಗ ಹೇಳೆ ಮಣಿ.
ಅಂಬರಕ್ಕೆ ಚಾಚ್ಕೊಂಡೈತೆ. ಅಂಬರ ಅಂದರೆ ಕನಕಾಂಬ್ರ. ಕನಕ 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 ಎಷ್ಟು ಚಂದಾಗೈತಿ, ಕನಕ ಕನಕ ಆಹಾ ಮುದ್ದಾಗೈತಿ. ಹೌದು ಹೌದು, ಚಂದಾಗೈತೆ. ಈಗ ಊರು ಹತ್ರಕ್ಕೆ ಬಂದೈತೆ, ಗಾಡಿ ನಿಲ್ಸು ಅಂತ ಹೇಳೆ ಕನಕ. ಈ ಗೀತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಗಿದೆ ಸಾಂಗು ಅಂತ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching friends.